Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇನ್ನು ಸ್ಯಾಟರ್ಡೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅವತ್ತು ವ್ಲಾಗ್ ಬೇರೆ ಹಾಕೋದಿತ್ತು. ಬರೀ ಜಸ್ಟು ಟಿಫನ್ ಅಷ್ಟೇ ಮಾಡೋದನ್ನು ಶೂಟ್ ಮಾಡಿಕೊಂಡೆ. ಸ್ಯಾಟರ್ಡೆ ಬೆಳಗ್ಗೆ ಟಿಫನ್ಗೆ ನಾನಿಲ್ಲಿ ಆನಿಯನ್ ದೋಸೆ ಮಾಡ್ತಾಯಿದ್ದೀನಿ. ಇವಾಗಂತೂ ವಿಂಟರ್ ಸೀಸನ್ ಆಗಿರೋದ್ರಿಂದ ದೋಸೆ ಹಿಟ್ಟು ಫರ್ಮೆಂಟೇಷನ್ ಆಗೋದೇ ಇಲ್ಲ. ಜಸ್ಟ್ ಒಂದು ಫ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಆಗಿತ್ತು. ಮತ್ತು ನಾನು ಇಡ್ಲಿಗಾಗಿರ್ಬೋದು ದೋಸೆಗಾಗಿರ್ಬೋದು ಅಡುಗೆ ಸೋಡಾನ ಯೂಸ್ ಮಾಡಲ್ಲ. ಸೊ ಹಾಗಾಗಿ ದೋಸೆ ಸ್ವಲ್ಪ ಸಾಫ್ಟಾಗಿ, ಅಂದರೆ ಬೇಸಿಗೆಯಲ್ಲಿ ಇದ್ದಂಗೆ ಇರಲ್ಲ ಅಲ್ವಾ, ಅದಕ್ಕೆ ಇವರು ಸಾಫ್ಟಾಗಿದ್ದರೆ ತಿನ್ನ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ತಿನ್ನೋದಿಲ್ಲ. ಹಾಗಾಗಿ ನಾನು ಐಡಿಯಾ ಮಾಡಿದೆ, ಆನಿಯನ್ ದೋಸೆ ಮಾಡಿದ್ರೆ ಗೊತ್ತಾಗೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು ಈರುಳ್ಳಿನ ಚಾಪರಲ್ಲಿ ಹಾಕ್ಬಿಟ್ಟು ಸಣ್ಣದಾಗಿ ಚಾಪ್ ಮಾಡಿಕೊಂಡು ಆನಿಯನ್ ದೋಸೆ ಮಾಡ್ತಾಯಿದ್ದೀನಿ ಸ್ಯಾಟರ್ಡೆ ಟಿಫನ್ಗೆ. ಟಿಫನ್ ಕೊಡಮ್ಮ, ಟೈಮ್ ಆಯಿತು ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಅಂತೇಳಿ ಅವ್ರಿಗೆ ಟಿಫನ್ ಕೊಟ್ಟು ಹಾಗೆ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಒಂದು ಬ್ಯಾಗ್ ಫುಲ್ಲು. ಸೊ ಹಿಂದಿನ ದಿನ ಶುಕ್ರವಾರ ದಿನ ಮದರ್ ಡೈರಿ ಅಂದರೆ ಸಫಲ್ ಮಾರ್ಕೆಟ್ಗೆ ಹೋಗಿದ್ರು. ಸಫಲ್ಗೆ ಬರ್ತೀನಿ ಅಂತ ಅವ್ರ ಕೊಲೀಗ್ಸ್ಗೆ ಫೋನ್ ಮಾಡಿದ್ರೆ ಸಾಕು, ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಅಷ್ಟು ಇಂಪೋರ್ಟೆಡ್ ಫ್ರೂಟ್ಸು ಅದೆಲ್ಲ ರೆಡಿ ಮಾಡಿ ಕಳಿಸ್ಕೊಟ್ಬಿಡ್ತಾರೆ. ನಮಗೆ ಮನೆಗೆ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವ್ರ ಕ್ಲೋಸ್ ಫ್ರೆಂಡ್ಗೆ ಕೊಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ರು. ಅವ್ರಿಗೆ ಹೆಲ್ತ್ ಕೂಡ ಚೆನ್ನಾಗಿಲ್ಲ, ಹಾಗಾಗಿ ಕೊಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ರು. ಹಾಗೆ ನಾನು ಕ್ರಾಸ್ ಚೆಕ್ ಮಾಡ್ತಾಯಿದ್ದೆ, ಪ್ಲಮ್ ಫ್ರೂಟ್ ಇಟ್ಕೊಂಡಿಲ್ವಲ್ಲ ಅಂತೇಳಿ ಕೇಳಿದೆ. ಫ್ರಿಜ್ಜಲ್ಲಿ ಇಟ್ ಇದೆ ಕೊಡು ಅಂತ ಹೇಳಿದ್ರು. ಅಂದರೆ ಮರ್ತೋಗ್ಬಿಡುತ್ತಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋ ಫ್ರೂಟ್ಗಳು, ಅದಕ್ಕೆ ಕೊಡು ಅಂತ ಹೇಳಿದ್ರು. ಸರಿ ಅಂತೇಳಿ ಕೊಟ್ಟೆ. ಇನ್ನು ಅವರು ಟಿಫನ್ ತಿಂದ್ಕೊಂಡು ಹೋದರು. ಇವ್ರ ಕ್ಲೋಸ್ ಫ್ರೆಂಡು ಹೇಗೆ ಅಂತಂದರೆ, ಇವರು ಅಗ್ರಿಕಲ್ಚರ್ ಓದ್ತಾ ಇದ್ರಲ್ವಾ, ಸೊ ಆವಾಗಿಂದನೂ ತುಂಬ ಕ್ಲೋಸ್ ಫ್ರೆಂಡ್ಸ್. ಒಂದು ಮೂರು ಜನ ನಮ್ಮ ಲೈಫಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಇವರು. ಸೊ ಹಳೇ ಫ್ರೆಂಡ್ಸ್ ಆದರೂ ಕೂಡ ಅಷ್ಟೇ, ಇವತ್ತು ಬೆಂಗಳೂರಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರು ಅವರೇ ಕಾರಣ. ಹಾಗೆ ರೀಸೆಂಟಾಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂದಾಗ ಹೆಲ್ಪ್ ಮಾಡಿದ್ದು ಕೂಡ ಇವರೇ. ಅವ್ರ ಹೆಸರು ಕೂಡ ನಾನು ನಮ್ಮ ಮನೆ ದೇವ್ರ ಹೆಸರಲ್ಲೇ ಇದೆ ಅಂತ ಹೇಳ್ತಾ ಇದ್ನಲ್ಲ, ಸೊ ನೋಡ್ತಾ ಇರ್ಬೋದು ಇವಾಗ ಲಕ್ಷ್ಮೀ ಅಮ್ಮನವ್ರ ಫೋಟೋದಲ್ಲಿ ಶೋ ಆಗ್ತಾಯಿದೆ ವಿಷ್ಣು ಅಣ್ಣ ಅಂತ ಅಂದ್ಬಿಟ್ಟು. ನಾನಂತೂ ಒಂದೊಂದು ಸಲ ಈ ಮೂರು ಜನ ನಮ್ಮ ಲೈಫಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಾಗೆ, ಅದರಲ್ಲೂ ವಿಷ್ಣು ಅಣ್ಣ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಈ ಬೆಂಗಳೂರಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಅವರೇ ಕಾರಣ. ಮತ್ತು ಇನ್ನೇನು ಬೆಂಗಳೂರು ಬಿಟ್ಟು ಊರಿಗೆ ಹೋಗ್ಬಿಡೋಣ ಅನ್ನೋ ಟೈಮಲ್ಲೂ ಕೂಡ ನಮಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂದರೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ ವಿಷ್ಣು ಅಣ್ಣ. ಅದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ ನಾನು, ಇವರು ಎಷ್ಟು ಹೆಲ್ಪ್ ಮಾಡಿದಾರಲ್ವ, ಇವು ಅವರಿಗೆ ನೀವು ಡಬಲ್ ಹೆಲ್ಪ್ ಮಾಡಬೇಕು ಅಂತೇಳಿ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇರ್ತೀನಿ. ಹೌದು ಮಾಡೇ ಮಾಡ್ತೀನಿ ಅಂತೇಳಿ ಹೇಳ್ತಾ ಇರ್ತಾರೆ ಅವರು. ಇಬ್ಬರು ಕೂಡ ಅಷ್ಟೇ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲೂ ವಿಷ್ಣು ಅಣ್ಣ ಸಾಕಷ್ಟು ಮಾಡಿದ್ದಾರೆ. ಸೊ ನಾವು ಕೂಡ ಹಾಗೆ ಅವ್ರಿಗೂ ಮಾಡ್ತಿರ್ತೀವಿ, ಅದು ಡಬಲ್ ನಮಗೆ ಮಾಡ್ತಾ ಇರ್ತಾರೆ ಅವರು. ಸೊ ಅದು ಇನ್ನಿಬ್ಬರ ಬಗ್ಗೆ ನಾನು ಮುಂದೆ ಕ್ಲಿಪ್ಪಿಂಗಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ಶನಿವಾರದ ದಿನ ಜಾಸ್ತಿ ಬ್ಲಾಗೆಲ್ಲ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಒಂದು ಸ್ವಲ್ಪ ಬ್ಲಾಗ್ ಅಪ್ಲೋಡ್ ಮಾಡೋದೆಲ್ಲ ಇತ್ತು, ಹಾಗಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಸಂಡೇ ದಿನವೂ ಅಷ್ಟೇ, ಇನ್ನು ಎಲ್ಲರೂ ಮನೇಲಿರ್ತಾರೆ, ನಾನು ಲೇಟಾಗಿ ಎದ್ದಿರ್ತೀನಲ್ಲ, ಹಾಗಾಗಿ ಬರೀ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಹೊಸ್ಲೆಲ್ಲ ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಟಿಫನ್ ತಂದು ಕೊಟ್ಟರು. ನನಗೆ ಇಡ್ಲಿ ವಡ ಸಾಂಬಾರು ತಂದು ಕೊಡ್ತಾರೆ ನಮ್ಮ ಯಜಮಾನ್ರು. ಈ ನನ್ನ ಮಗಳಿದ್ದಾಳಲ್ಲ, ಮೊದಲಿಂದನೂ ಇಬ್ಬರು ಅಕ್ಕ ತಮ್ಮ ಮಸಾಲೆ ದೋಸೆ ಮಸಾಲೆ ದೋಸೆ ಅನ್ನೋರು ಯಾವಾಗಲೂ. ಮೂರು ಹೊತ್ತು ಎಲ್ಲಿ ಹೋಟೆಲ್ಗೆ ಹೋದ್ರು ಅಂದರೆ ಎಲ್ಲರೂ ಹೊರ್ಗಡೆ ಟ್ರಿಪ್ ಹೋದಾಗ ಮೂರು ಹೊತ್ತು ದೋಸೆ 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 ಅಂತ ಕೇಳೋರು. ಅದನ್ನೇ ನಮ್ಮ ಮನೆಯವರು, ಅವಳು ಇವಾಗ ಚೇಂಜ್ ಮಾಡ್ಕೊಂಬಿಟ್ಟಿದ್ದಾಳೆ, ಮಸಾಲೆ ದೋಸೆ ತಿನ್ನೋದಿಲ್ಲ ಇಡ್ಲಿ ಬೇಕು ಅಂತಾಳೆ. ಇವರು ಮರ್ತೋಗ್ಬಿಡ್ತಾರೆ, ಚಿಕ್ಕ ವಯಸ್ಸಿಂದನೂ ಮಸಾಲೆ ದೋಸೆ ಇಷ್ಟ ನನ್ನ ಮಗಳಿಗೆ ಅಂತ ಅಂದ್ಬಿಟ್ಟು ಮಸಾಲೆ ದೋಸೆ ತೊಗೊಂಬರ್ತಾರೆ ಅಣ್ಣ ಅಕ್ಕನಿಗೂ ತಮ್ಮನಿಗೂ. ನನಗೆ ಇಡ್ಲಿ ವಡೆ ತೊಗೊಂಬತ್ತೆ ತೊಗೊಂಬಂದಿರ್ತಾರೆ. ಸೊ ಇವಳು ನನಗೆ ಮಸಾಲೆ ದೋಸೆ ಬೇಡ, ನಂಗೆ ಇಷ್ಟ ಆಗಲ್ಲ, ಇಡ್ಲಿ ತಿಂತೀನಿ ಅಂತೇಳಿ ತಿಂತಾಳೆ. ಅದಕ್ಕೆ ಹೇಳ್ತಾ ಇದ್ದೆ, ನಿಮ್ಮ ಮಗಳು ಮಸಾಲೆ ದೋಸೆ ಬಿಟ್ಟಿದ್ದಾಳೆ ರೀ, ಇವಾಗ ಇಡ್ಲಿಗೆ ಬಂದುಬಿಟ್ಟವಳೆ, ನೀವು ಯಾಕೆ ಇಡ್ಲಿ ತರಲ್ಲ ಬರೀ ಮಸಾಲೆ ದೋಸೆ ತರ್ತೀರಾ ಅಂತ ಕೇಳ್ತಾ ಹೇಳ್ತಾ ಇದ್ದೆ ನಾನು. ಹೌದಾ ಮಗಳೇ ಅಂತ ಕೇಳ್ತಾ ಇದ್ರು ಅವರು. ಸೊ ಇನ್ನು ಟಿಫನ್ ಎಲ್ಲ ತಿಂದ್ಕೊಂಡು ನಾನು ಮಧ್ಯಾಹ್ನ ಇದು ನಾಟಿ ಕೋಳಿ ತೊಗೊಂಬಂದಿದ್ರು. ನೆಗಡಿ ಹೋಗ್ತಾನೇ ಇಲ್ಲ ನನ್ನ ಮಗಳಿಗೆ, ಹಾಗಾಗಿ ನಾಟಿ ಕೋಳಿ ಸಾಂಬಾರು ಮಾಡಿ ಮುದ್ದೆ ಅನ್ನ ಮಾಡಿ ಊಟ ಮಾಡಿದ್ವಿ. ನಾಟಿ ಕೋಳಿ ಸಾಂಬಾರು ಕುಡಿದ್ರೆ ಒಂದು ಸ್ವಲ್ಪ ನೆಗಡಿ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾಟಿ ಕೋಳಿ ತಂದಿದ್ದರು. ಮತ್ತು ಬಾಯ್ಲರ್ ಕೂಡ ತಂದಿದ್ದರು. ಇವು ನನ್ನ ಮಗ ಇದ್ದಾನಲ್ಲ, ನಾಟಿ ಕೋಳಿನೂ ತಿನ್ನಲ್ಲ, ಫಿಶ್ಶು ತಿನ್ನಲ್ಲ, ಮಟನೂ ತಿನ್ನಲ್ಲ, ಅವನಿಗೆ ಬರೀ ಬಾಯ್ಲರ್ ಚಿಕನ್ನೇ ಬೇಕು. ಹಾಗಾಗಿ ಅವನಿಗೂ ಒಂದು ಹಾಫ್ ಹಾಫ್ ಕೆ ಜಿ ತೊಗೊಂಬಂದಿದ್ರು. ಇದು ನಾಟಿ ಕೋಳಿನ ಒಂದೂವರೆ ಕೆ ಜಿಯಷ್ಟು ತಂದಿದ್ದರು. ಸೊ ನಾವೇನು ಕಾರ್ತಿಕ್ ಮಾಸ ಮಾಡೋದಿಲ್ಲ, ನಾವು ಶ್ರಾವಣ ಅಷ್ಟೇ. ನಮ್ಮ ಮನೆ ದೇವ್ರು ಬಂದು ತಿಮ್ಮಪ್ಪ ಅಲ್ವಾ, ಹಾಗಾಗಿ ನಾವು ಶ್ರಾವಣ ಒಂದೇ ಫಾಲೋ ಮಾಡೋದು. ಸೊ ಮಧ್ಯಾಹ್ನ ಮುದ್ದೆ ಅನ್ನ ನಾಟಿ ಕೋಳಿ ಸಾಂಬಾರು ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿ ಮುದ್ದೆ ಊಟ ಮಾಡಿಬಿಡ್ತು ಅಂತಂದರೆ ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಡುತ್ತೆ. ಅದರಲ್ಲೂ ವೀಕ್ ಫುಲ್ಲು ಅದು ಇದು ಕ್ಲೀನಿಂಗ್ ಕೆಲಸಗಳಂತ ಮಾಡಿರ್ತೀವಿ. ಅದೊಂದು ಸಂಡೇ ಒಂದಿನ ಏನು ಜಾಸ್ತಿ ಕೆಲಸ ಮಾಡೋಕ್ಕೆ, ಬರೀ ಅಡುಗೆಗಳು ಮಾಡೋದೇ ಕೆಲಸ ಇರುತ್ತೆ. ಅವತ್ತು ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಡ್ತೀನಿ. ಸೊ ಇನ್ನು ಮಲಗಿ ಎದ್ದು ಅದಾದಮೇಲೆ ಟೀ ಮಾಡಿಕೊಟ್ಟು ಕುಡಿದು ಅದಾದಮೇಲೆ ಇವರು ಡೆಲ್ಲಿಗೆ ಹೋಗಿದ್ರಲ್ವ, ಆ ಬಟ್ಟೆಗಳೆಲ್ಲ ವಾಶ್ ಮಾಡೋಕೆ ಹಾಕಬೇಕಾಗಿತ್ತು. ಹಾಗೇ ಸರೋಜಿನಿ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಬಂದಿದ್ರು. ನನಗೆ ಬ್ಯಾಗ್ ತೊಗೊಂಬನ್ನಿ, ಊರಿಗೆ ಹೋದಾಗ ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಹೋಗೋಕ್ಕೆ ಬಟ್ ಬ್ಯಾಗ್ ಬೇಕು ಅಂತೇಳಿದ್ದೆ. ಮೊದಲೆಲ್ಲ ಸಿಕ್ಕಾಬಟ್ಟೆ ಬಟ್ಟೆ ಶಾಪಿಂಗ್ ಮಾಡ್ತಾಯಿದ್ರು ನನ್ನ ಹತ್ರ. ಏನು ಸ್ವೆಟರ್ಸು, ಜರ್ಕಿನ್ನು ಎಲ್ಲನೂ, ಟೀ ಶರ್ಟ್ಸು, ಪ್ಯಾಂಟ್ಸು ಎಲ್ಲ ಡೆಲ್ಲಿಯಿಂದ ತೊಗೊಂಬತ್ತಿದ್ರು ಮೊದಲು. ಮಕ್ಕಳಿಗೆ ನಮಗೆ ಕಬೋರ್ಡಲ್ಲಿ ಬಟ್ಟೆ ಇಟ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಬಟ್ಟೆ. ಇದು ಸಫಲ್ದು ಮೀಟಿಂಗ್ ಎಲ್ಲ ತಿಂಗಳಿಗೆ ಒನ್ ಟೈಮ್ ಟೂ ಟೈಮ್ಸ್ ಅಂತೂ ಡೆಲ್ಲಿಗೆ ಹೋಗಲೇಬೇಕಾಗಿತ್ತು. ಆವಾಗ ಸಿಕ್ಕಾಬಟ್ಟೆ ಶಾಪಿಂಗ್ ಮಾಡ್ಕೊಂಬರ್ತಾಯಿದ್ರು ಬಟ್ಟೆಗಳು, ಚಪ್ಪಲಿ ಎಲ್ಲನೂ. ಸೊ ಇವಾಗ ಒಂದು ಸ್ವಲ್ಪ ಕೊರೋನಾ ಬಂದಾಗಿಂದ ತುಂಬ ಡೆಲ್ಲಿಗೆ ಹೋಗೋದೆಲ್ಲ ಕಡಿಮೆ ಆಗೋಗ್ಬಿಡ್ತು. ಅಂದರೆ ಸ್ಟೋರ್ಸ್ ಎಲ್ಲ ಕ್ಲೋಸ್ ಆಗೋಗ್ಬಿಡ್ತಲ್ವ ಸಫಲ್ದು, ಹಾಗಾಗಿ ಹೋಗೋದು ಕಡಿಮೆ ಆಗಿತ್ತು. ಈಗ ಹೋಗಿದ್ರು ಒಂದು ಸ್ವಲ್ಪ ನೈಟ್ ಪ್ಯಾಂಟ್ಸು ನನಗೂ ಮಗಳಿಗೂ ಮತ್ತು ಮಗನಿಗೂ, ಮತ್ತು ಅವ್ರಿಗೆ ಡೆಲ್ಲಿಯಲ್ಲಿ ವೆದರೆಲ್ಲ ವರ್ಸ್ಟ್ ಆಗಿದೆ, ಸಿಕ್ಕಾಬಟ್ಟೆ ಹೊಗೆ, ಕೆಮ್ಮು. ಅಂದರೆ ಇವ್ರು ಮೊದಲೇ ಕೋಲ್ಡ್ ಬೇರೆ ಆಗಿತ್ತು, ಕೆಮ್ಮು ವಿಚಿತ್ರ ಕೆಮ್ಮು. ಮತ್ತು ಬರೀ ಏನು ಡೆಲ್ಲಿಯಲ್ಲಿ ಅಷ್ಟೇ ಅಲ್ಲ, ಅವರು ಉತ್ತರ ಪ್ರದೇಶ ಮತ್ತು ವಿರಾಟ್ ಕೊಹ್ಲಿ ಅವರೂರು ಗುಡ್ಗಾಮ್, ಹರ್ಯಾಣ ಹತ್ರ ಅದು ಡೆಲ್ಲಿಯಿಂದ ಆ ಕಡೆ ಎಲ್ಲ ಹೋಗಿದ್ರಂತೆ ಕೆಲಸದ ಮೇಲೆ. ಹಾಗಾಗಿ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿಬಿಟ್ಟಿದೆ ಇವಾಗ ಡೆಲ್ಲಿ ಅಂತೇಳಿ ಹೇಳ್ತಾಯಿದ್ರು. ಜಾಸ್ತಿ ಏನು ಶಾಪಿಂಗ್ ಮಾಡ್ಕೊಂಬಂದಿಲ್ಲ, ಮಾರ್ಕೆಟ್ ಮುಂದೆನೇ ಬಂದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ತೊಗೊಂಬಂದೆ ಅಷ್ಟೇ ಅಂಥೇಳಿ ಹೇಳ್ತಾಯಿದ್ರು. ಅವನ್ನೆಲ್ಲ ಎತ್ತಿಟ್ಟು ಇನ್ನು ನಾನು ಸಂಡೇ ಟೈಮು ಈವ್ನಿಂಗ್ ಸ್ನಾನ ಮಾಡೋದು, ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಸಂಜೆ ಅಡುಗೆ ಚಿಕನ್ ಇದು ನಾ ಉತ್ತರ ಕರ್ನಾಟಕ ಸ್ಟೈಲು ಶಾವ್ಜಿ ಚಿಕನ್ ಗ್ರೇವಿ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನದ್ದು ನಾಟಿ ಕೋಳಿ ಸಾಂಬಾರಿತ್ತು. ಈಗ ಸ್ನಾನ ಮಾಡ್ಕೊಂಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಒಂದು ಎಂಟು ಎಂಟು ಕಾಲು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟು ಹೋಗಿ ಯಜಮಾನ್ರ ಜೊತೆ ಕುತ್ಕೊಂಡು ಮಾತಾಡೋದು. ಆಮೇಲೆ ಒಂದು ಒಂಬತ್ತು ಗಂಟೆ ಹಂಗೆ ಬಂದು ಊಟ ಮಾಡಿ ಬೇಗ ಮಲ್ಕೊಂಡ್ಬಿಡ್ತೀವಿ. ಮತ್ತು ಸೋಮವಾರ ಬೆಳಗ್ಗೆ ಅವ್ರು ವಾಕಿಂಗ್ ಎಲ್ಲ ಹೋಗ್ಬೇಕಲ್ಲ, ಮತ್ತು ನಾನು ಕೂಡ ಮಕ್ಕಳು ಬೆಳಗ್ಗೆ ಕಾಲೇಜ್ಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗ ಊಟ ಮಾಡಿ ಮಲ್ಕೊಂಡ್ಬಿಡ್ತೀವಿ. ಸೊ ಇದು ಈ ಇವಾಗ ಹಾಕ್ಕೊಂಡಿದ್ದೀನಲ್ಲ ಆ ಪ್ಯಾಂಟ್ ತೊಗೊಂಬಂದಿದ್ರು ನನಗೆ. ಅಂದರೆ ಫೋನ್ ಮಾಡಿದರು ಏನು ತೊಗೊಂಬರ್ಬೇಕು ಅಂತ ಅಂದ್ಬಿಟ್ಟು. ನಾನು ಮನೇಲಿ ಹಾಕ್ಕೊಳಕ್ಕೆ ಒಂದು ಜೊತೆ ಚಪ್ಪಲಿ ತೊಗೊಂಬಂದ್ಬಿಡಿ ಅಂತೇಳಿದ್ದೆ, ಇನ್ನೇನು ಬೇಡ ಅಂತೇಳಿದ್ದೆ. ಮತ್ತೆ ಕಾಲ್ ಮಾಡಿ ನನಗೆ ಪ್ಲಾಜೋ ಪ್ಯಾಂಟು ಬೇಕು, ಮತ್ತು ಒಂದು ಸ್ವಲ್ಪ ಟಾಪ್ಸ್ ಬೇಕು ಹಾಕ್ಕೊಳ್ಳೋಕ್ಕೆ ಅಂತೇಳಿ ಕಾಲ್ ಮಾಡಿದ್ರೆ ಪಿಕ್ಕೇ ಮಾಡಲಿಲ್ಲ. ಅಂದರೆ ಇವಾಗ ನಮ್ಮ ಚಿಕ್ಕಪೇಟೆಯಲ್ಲೂ ಅಷ್ಟೇ ಏನೋ ಜಾಮರ್ ಹಾಕ್ಬಿಟ್ಟಿರ್ತಾರೆ, ನೆಟ್ವರ್ಕೇ ಸಿಗಲ್ಲ. ಅದೇ ರೀತಿಯಾಗಿ ಸರೋಜಿನಿ ಮಾರ್ಕೆಟಲ್ಲೂ ಅಷ್ಟೇ, ನಾನು ಫೋನ್ ಮಾಡಿದ್ರು ಪಿಕ್ಕೇ ಮಾಡ್ತಾ ಇರಲಿಲ್ಲ ಅವರು. ನನಗೆ ಫೋನ್ ಬಂದಿದ್ದೇ ಗೊತ್ತಾಗಿಲ್ಲ ಅಂಥೇಳಿ ಅವರು ರೂಮಿಗೆ ಬಂದಮೇಲೆ ಹೇಳಿದ್ರು.
ಸೊ ಸರಿ ಬಿಡಿ, ಇನ್ನು ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬಂದರೆ ಆಯಿತು ಅಂತ ಅಂದ್ಬಿಟ್ಟು, ಮತ್ತು ನಾನು ಹೆಂಗೂ ಡಿಸೆಂಬರ್ ಇಲ್ಲ ಡಿಸೆಂಬರ್ ಇಲ್ಲ ಜನ್ವರಿಗೆ ಹೋಗಿ ಒಂದು ಸ್ವಲ್ಪ ಡ್ರೆಸ್ ಪರ್ಚೇಸ್ ಮಾಡಬೇಕು, ಅದಕ್ಕೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆದೆ. ಸೊ ಜಸ್ಟ್ ಇದು ಟೂ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ ನೈಟ್ ಪ್ಯಾಂಟು. ಅದೇ ನಾವು ಏನೋ ಶೋರೂಮ್ಗೆ ಹೋಯ್ತು ಅಂತ ಅಂದರೆ ಏನಿಲ್ಲ ಅಂದರೂ five ninety nine six ninety nine rupees ಇರುತ್ತೆ. ಅಷ್ಟು ಥಿಕ್ನೆಸ್ ಇದೆ ಇದು ನೈಟ್ ಪ್ಯಾಂಟು. ಸೊ ತುಂಬ ಚೆನ್ನಾಗಿರುತ್ತೆ ಡೆಲ್ಲಿಯಲ್ಲಿ, ರೇಟ್ ಕೂಡ ತುಂಬ ಕಡಿಮೆ ಇರುತ್ತೆ. ಬಟ್ಟೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಒಂದು ವೈಟ್ ಸ್ವೆಟರ್ ಇದೆಯಲ್ಲ, ಸುಮಾರು ಸ್ವೆಟರ್ಸು ನಾವು ಸರೋಜಿನಿ ಮಾರ್ಕೆಟಲ್ಲೇ ತೊಗೊಂಬಂದಿರೋದು ಮೊದಲೆಲ್ಲ. ಆವಾಗ ಸಫಲ್ಲು ಏನೋ ಫ್ರೂಟ್ ಆ್ಯಂಡ್ ವೆಜಿಟೇಬಲ್ಸು ಸ್ಟೋರುಗಳಿದ್ದಾಗ monthly two time monthly two times ಆಗ್ತಿತ್ತು, ತ್ರೀ ಟೈಮ್ಸು ಕೂಡ ಮೀಟಿಂಗ್ ಹೋಗ್ತಾಯಿದ್ರು. ಆವಾಗ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡ್ಕೊಂಬರ್ತಿದ್ವಿ. ಇವಾಗ ಕೊರೋನಾ ಬಂದಾಗಿಂದನೂ ಜಾಸ್ತಿ ಹೋಗ್ತಾಯಿಲ್ಲ, ಹಾಗಾಗಿ ಬಟ್ಟೆಗಳೆಲ್ಲ ಇವ್ರಿಗೆ ಮೇಲ್ಕಾಯಿತು ಎಲ್ಲ ಕೊಟ್ಬಿಟ್ಟೆ. ಇವ್ರ ಕ್ಲೋಸ್ ಫ್ರೆಂಡ್ಸು ಇನ್ನಿಬ್ಬರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಬ್ಬರು ಲೋಕೇಶ್ ಅಣ್ಣ ಅಂತ ಹೇಳ್ಬಿಟ್ಟು, ಅವರು ನಮ್ಮೆರಡು ಮನೆ ಅಂದರೆ ಅಪಾರ್ಟ್ಮೆಂಟ್ ಮನೆ ಮತ್ತು ಈ ಮನೆಗೆ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ಅವರೇನೆ. ಅಂತೂ ಮತ್ತೆ ಸಂಜೆ ಈ ಚಿಕನ್ನು ಎಲ್ಲ ಏನೋ ಗ್ರೇವಿಗೆಲ್ಲ ರೆಡಿ ಮಾಡಬೇಕು, ಬೇಜಾರು ಅನ್ನಿಸ್ತಾ ಇರುತ್ತೆ. ಈ ನನ್ನ ಮಗ ಎಲ್ಲಾದರೂ ಓದೋದಕ್ಕೆ ಔಟ್ ಆಫ್ ಸ್ಟೇಷನ್ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅಂತ ಅನ್ನಿಸ್ತಿರುತ್ತೆ. ಸೊ ಏ ಯಾ ಮಟನ್ ಸಾಂಬಾರು ಮಾಡಿದ್ರೂ ಈ ಚಿಕನ್ ಮಾಡಬೇಕು ಬಾಯ್ಲರು, ಮತ್ತು ನಾಟಿ ಕೋಳಿ ಸಾಂಬಾರು ಮಾಡಿದ್ರೂ ಈ ಚಿಕನ್ ಮಾಡಿಕೊಡ್ಬೇಕು ಅವ್ನಿಗೆ. ಬರೀ ಇದೊಂದು ಬಿಟ್ಟರೆ ಬೇರೆ ಏನೂ ಇಷ್ಟನೇ ಆಗಲ್ಲ. ಹಾಗಾಗಿ ಎಲ್ಲರೂ ಔಟ್ ಆಫ್ ಸ್ಟೇಷನ್ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ. ಮತ್ತು ಇವಾಗ ಎಲ್ಲೂ ಹೋಗ್ಲಿಲ್ವಲ್ಲ, ಮತ್ತು ಎಮ್ ಎಸ್ ಸಿ ಮಾಡೋದಕ್ಕೆ ಎಲ್ಲರೂ ದೂರ ಹೋಗ್ಬಿಡ್ಲಿ ಅಪ್ಪ, ಒಂದು ವರ್ಷಕ್ಕೊಂದ್ಸಲ ಬರ್ ಬರೋ ಹಂಗಾಗಲಿ ಅಪ್ಪ ಅಂತ ನಾನು ದೇವರಲ್ಲಿ ಬೇಡ್ಕೊತಾ ಇರ್ತೀನಿ. ನೋಡೋಣ ಎಮ್ ಎಸ್ ಸಿ ಮಾಡೋದಕ್ಕೆ ಯಾವ ದೇಶಗಳಿಗೆ ಹೋಗ್ಬೋದಂತ ನೋಡೋಣ. ಸೊ ಇನ್ನು ನಾನು ಸೋಮವಾರ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಎಲ್ಲ ಕೆಳಗಡೆದೆಲ್ಲ ಮುಗಿಸಿದ್ದೆ, ಇದು ಎಲ್ಲರೂ ಹೋದ್ಮೇಲೆ ಮತ್ತೆ ಮೇಲ್ಗಡೆ ಎಲ್ಲ ಕಸ ಗುಡಿಸ್ಕೊಂಡು ಸೋಮವಾರ ಅಂತೂ ಬ್ಯುಸಿ ಬ್ಯುಸಿಯಾಗೇ ಇರ್ತೀನಿ, ಆ ಕ್ಲೀನಿಂಗು ಈ ಕ್ಲೀನಿಂಗು ಅಂಥೇಳಿ ಸೋಮವಾರ ಪೂಜೆ ಮಾಡೋಕ್ಕೆ ಹೋಗಲ್ಲ. ಇವತ್ತು ಬಾತ್ರೂಮುಗಳು ತೊಳ್ಕೊಬೇಕಾಗಿತ್ತು, ಹಾಗಾಗಿ ಸಂಜೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದೊಂದು ದಿನ ಸೋಮವಾರದ ದಿನ ನಾನು ಪೂಜೆನೇ ಮಾಡೋಕ್ಕೋಗಲ್ಲ, ಮಂಗಳವಾರದ ದಿನ ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಅಂದರೆ ಊರಲ್ಲಿ ಇಷ್ಟ ಅಂದರೆ ಇಷ್ಟ ದೇವತೆಗೆ ಪೂಜೆ ಮಾಡ್ಕೊಂಬರ್ತಾಯಿದ್ರು ಅಜ್ಜಿ. ಅದೇ ರೀತಿಯಾಗಿ ನಾನು ಮಂಗಳವಾರದ ದಿನ ಎಲ್ಲ ವಾರ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಇಷ್ಟ ಆಗುತ್ತೆ. ಮತ್ತು ಮಂಗಳವಾರದ ದಿನ ಲಕ್ಷ್ಮೀ ಅಮ್ಮನವ್ರು ಕೂಡ ಪೂಜಿಸ್ತೀವಲ್ಲ, ಹಾಗಾಗಿ ನನಗೆ ಮಂಗಳವಾರದ ದಿನ ಪೂಜೆ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೆ ಇವತ್ತು ಸೋಮವಾರ ಮಾಡೋದಿಲ್ಲ, ಆದರೂ ಇವತ್ತು ಮಾಡಿದೆ ಸಂಜೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಟೈಮ್ ಇತ್ತು ಅಂತ ಅಂದ್ಬಿಟ್ಟು.
ಇನ್ನು ಶಶಿ ಅವರು ಒಂದೆರಡು ಬ್ಲಾಗ್ ಹಿಂದೆ ಪಾಪ ಟ್ವೆಂಟಿಯತ್ತು ನನ್ನ ತಮ್ಮ ತಮ್ಮನ ಹೆಂಡ್ತಿದು ವೆಡ್ಡಿಂಗ್ ಆನಿವರ್ಸರಿ ಇದೆ ಸಿಸ್, ವಿಶ್ ಮಾಡಿ ಅಂತ ಹೇಳಿದರು. ಯಾವುದೇದೋ ಟೆನ್ಷನಿಂದ ನಾನು ವಿಶ್ ಮಾಡೋದೇ ಮರ್ತಿದ್ದೆ Shashi, sorry. So belated happy wedding anniversary both of you. ದೇವರು ನೀವು ಅಂದ್ಕೊಂಡಿದ್ದೆಲ್ಲನೂ ನೆರವೇರಿಸಲಿ, ನಿಮಗೆ ಒಳ್ಳೆಯ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ, ಏನೋ ಸಂಪತ್ತು, ಯಶಸ್ಸು ಎಲ್ಲ ಸಿಗಲಿ ನಿಮಗೆ. ಲೈಫಲ್ಲಿ ಖುಷಿ ಖುಷಿಯಾಗಿರಿ. ಹಾಗೆ ಹೆಣ್ಮಗು ಆಗಿದೆ ಅಂತ ಹೇಳ್ತಾ ಇದ್ರಿ. ದೇವರು ಆ ಪಾಪುಗೆ ಒಳ್ಳೆ ಆರೋಗ್ಯ, ಆಯುಷು, ಏನು ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಕೂಡ ನಾನು ಬೇಡ್ಕೊತೀನಿ. ಪಾಪ ಕೆಲವರು ಹೇಳ್ತಿರ್ತಾರೆ ನನಗೆ ಇದು ವಿಶ್ ಮಾಡೋದೆಲ್ಲ ಅಭ್ಯಾಸ ಇಲ್ವಲ್ಲ, ಮತ್ತು ನನಗೆ ಇದು ಸ್ವಲ್ಪ ಕೆಲಸಗಳು ಜಾಸ್ತಿ ಬೇರೆ ಇರುತ್ತೆ, ಬೇರೆ ಬೇರೆ ಏನೇನೋ ಟೆನ್ಷನ್ಸ್ ಇರುತ್ತೆ. ಅದು ವಿಡಿಯೋದಲ್ಲಿ ಅಂದ್ಕೊಂಡಿರ್ತೀನಿ ವಿಶ್ ಮಾಡೋಣ ಅಂತ ಅಂದ್ಬಿಟ್ಟು, ಅದು ಯಾವ ಮಾದಲ್ಲೋ ಮಿಸ್ಸೇ ಆಗೋಗ್ಬಿಟ್ಟಿರುತ್ತೆ. ಇನ್ನು ಬೇಕಂತ ನಾನು ಏನೂ ಆ ಥರ ಎಲ್ಲ ಮಾಡೋದಿಲ್ಲ. ಸೊ ನನಗೂ ವಿಶ್ ಮಾಡೋಕ್ಕೆ ಖುಷಿನೇ, ಆದರೆ ಮರ್ತೋಗ್ಬಿಡ್ತೀನಿ ಅಷ್ಟೇ. ಒಂಥರ ಅರವತ್ತು ವರ್ಷದ ಮುದುಕಿ ಥರ ಆಗ್ಬಿಟ್ಟಲ್ಲಪ್ಪ ಅಂತ ಅಂದ್ಕೊತಿರ್ತೀನಿ ನಾನು ಬ್ಲಾಗಲ್ಲೆಲ್ಲ ವಿಶ್ ಮಾಡೋದು ಮಿಸ್ ಆಗಿಬಿಟ್ರೆ. ಇನ್ನು ಕಸ ಎಲ್ಲ ಗುಡಿಸ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ನಾನು ಒಂದೊಂದು ಸಲ. ನನಗೆ ಸೋಮವಾರನೇ ಸಂಡೇ ಅನಿಸ್ತಾ ಇರುತ್ತೆ, ಒಂಥರ ಸುಮ್ಮನೆ ರೆಸ್ಟ್ ಮಾಡಿಬಿಡೋಣಪ್ಪ ಅಂತ ಕುತ್ಕೊಂಡಲ್ಲೇ ಕುತ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಹಿಂಗಾದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಎದ್ದು ಬಂದು ಇವತ್ತು ಮೇಲ್ಗಡೆ ಎರಡು ಬಾತ್ರೂಮ್ನ ತೊಳ್ಕೊತಾ ಇದ್ದೀನಿ. ಇತ್ತೀಚೆಗಂತೂ ಮನೆ ಏನೋ ಹಂಗೆ ಬೇಕು ಹಿಂಗೆ ಬೇಕು ಅಂತ ಕಟ್ಸ್ಕೊಂಡ್ಬಿಡ್ತೀವಿ, ಎಲ್ಲನೂ ಒಂದು ಐದೈದು ವರ್ಷ ಅಷ್ಟೇ ಲೈಫ್ ಇರುತ್ತೆ. ಎಷ್ಟೊಂದು ನಮ್ಮ ಮನೇಲಿ ಒಂದು ಎರಡು ಮೂರು ಲೈಟುಗಳು ಹೋಗ್ಬಿಟ್ಟಿದೆ. ಈ ಬಾತ್ರೂಮಲ್ಲಿ ಟ್ಯೂಬ್ಲೈಟ್ ಹೋಗಿದೆ. ಒಂದು ರೆಡಿ ಮಾಡ್ಸೋ ಒಂದು ರೆಡಿ ಮಾಡಿ ರೆಡಿ ಮಾಡಿಸೋಷ್ಟೊತ್ತಿಗೆ ಇನ್ನೊಂದು, ಇನ್ನೊಂದು ರೆಡಿ ಮಾಡಿಸ್ ಮಾಡಿಸೋಷ್ಟೊತ್ತಿಗೆ ಇನ್ನೊಂದು. ಯಪ್ಪಾ, ಸುಮ್ಮನೆ ನಾವು ದುಡ್ಡು ಖರ್ಚು ಮಾಡಿ ಅದು ಇದು ಮಾಡ್ತೀವಿ, ಅದಕ್ಕೆಲ್ಲ ಲೈಫ್ಗಳೇ ಇರೋಲ್ಲ. ಅದರಲ್ಲೂ ಲೈಟ್ಗಳಿಗಂತೂ ಲೈಫೇ ಅಂದರೆ ಗ್ಯಾರಂಟಿನೇ ಇರೋಲ್ಲ. ಸೊ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇರ್ತೀನಿ, ಇಲ್ಲಿ ಲೈಟ್ ಟ್ಯೂಬ್ಲೈಟ್ ತಂದು ತಂದಾಕಿ ಅಂತ ಅಂದ್ಬಿಟ್ಟು, ಎಲ್ಲ ಒಟ್ಟಿಗೆ ಒಂದು ಸಲ ಮಾಡಿಸ್ತೀನಿ ಬಿಡಮ್ಮ ಅಂಥೇಳಿ ಹೇಳ್ತಿರ್ತಾರೆ. ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು. ಅಲ್ಲಿ ನೋಡಿ ಇವಾಗ ಗೇಟ್ ಹತ್ರ ಲಾಕೇ ಆಗ್ತಾಯಿಲ್ಲ. ಅದು ಮಳೆ ಬಿದ್ದು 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 ಒಂದು ಸ್ವಲ್ಪ ರಸ್ಟ್ ಬಂದಂಗೆ ಆಗಿದೆ. ಅದನ್ನು ಕಟ್ ಮಾಡಿ ಮತ್ತೆ ಹೊಸದು ಹಾಕಬೇಕು ಅಂತಂದರೆ ಫೈವ್ ತೌಸಂಡ್ ಅಂತೆ. ಮತ್ತು ಏನು ನಮ್ಮದು ಗ್ಯಾಸ್ ಸ್ಟವ್ ಹಾಬ್ ಇದೆಯಲ್ಲ, ಅದು ಬರ್ನಲೆಲ್ಲ ಬೆಂಡಾಗ್ಬಿಟ್ಟಿದ್ದಾವೆ. ಅವು ಅಷ್ಟೇ ಒಂದೊಂದು ಎರಡೂವರೆ ಸಾವಿರ ರೂಪಾಯಿ ಅಂತೆ, ಅದು ಒಂದು ಐದು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಹಿಂಗೆ ಬರೀ ಐದರಿಂದ ಹತ್ತು ಸಾವಿರ, ಐದರಿಂದ ಹತ್ತು ಸಾವಿರ ಅಂತೇಳಿ ಒಂದೊಂದೇ ಒಂದೊಂದೇ ಎಷ್ಟು ಒಂದಾದ ತಕ್ಷಣ ಒಂದಾದ ತಕ್ಷಣ ಒಂದು ರೆಡಿ ಇರ್ತವೆ. ಅದಕ್ಕೆ ಬೇಜಾರಾಗೋಗ್ಬಿಟ್ಟಿದೆ, ಸ್ವಂತ ಮನೆ ಕಟ್ಸಿದ್ರೆ ಹಿಂಗೆ, ರೆಂಟ್ ಮನೇಲಿದ್ದರೆ ಹಂಗೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಒಂದಿನ ಮಾಡಿಸೋಣ ಇರು, ಇನ್ನೊಂದು ತಿಂಗಳು ಕಳೀಲಿ ಅಂತೇಳಿ ಹೇಳ್ತಾಯಿದ್ರು ಅವರು. ಸರಿ ಅಂತ ಹೇಳಿ ನನ್ನ ಪಾಡಿಗೆ ನಾನು ಇವಾಗ <laughs> ಬಾತ್ರೂಮ್ನ ತೊಳ್ಕೊತಾ ಇದ್ದೀನಿ. ಸ್ವಲ್ಪ ಈ ಮಳೆ ಮೋಡ ಬೇರೆ ಇರುತ್ತೆ, ಸ್ವಲ್ಪ ಈ ಕ ಏನು ಲೈಟ್ ಕೂಡ ಅಷ್ಟು ಏನು ಡಾರ್ಕಾಗಿ ಇರಲಿಲ್ಲ. ಸರಿ ಕಣ್ಣು ಕಾಣಿಸುತ್ತಲ್ವಾ ಎಷ್ಟಾದ್ರೂ ಅಂತ ಅಂದ್ಬಿಟ್ಟು ಇವಾಗ ಬಾತ್ರೂಮ್ನೆಲ್ಲ ತೊಳಿತಾ ಇದ್ದೀನಿ. ಇನ್ನು ಇನ್ನೊಬ್ಬರು ಫ್ರೆಂಡು, ಕ್ಲೋಸ್ ಫ್ರೆಂಡು ಅಶೋಕ್ ಅಂತ ಅಂದ್ಬಿಟ್ಟು, ಅವರು ಕರ್ನಾಟಕ ಬ್ಯಾಂಕಲ್ಲಿ ಚಿಕ್ಕಪೇಟೆನಲ್ಲಿ ಅವರು ಏನು ಹೆಡ್ ಇದ್ದಾರೆ ಬ್ಯಾಂಕಲ್ಲಿ. ಅವರು ಕೂಡ ಅಷ್ಟೇ ನಮ್ಮ ಹೌಸಿಂಗ್ ಲೋನ್ಗೆಲ್ಲ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಬಾತ್ರೂಮ್ ಎಲ್ಲ ತೊಳೆದು ಸ್ನಾನ ಮಾಡಿಕೊಂಡು ತಲೆಗೆ ತಲೆ ಇವಾಗ ಗಾಳಿ ಎತ್ತು ವಿಚಿತ್ರ ಇರುತ್ತಲ್ಲ, ಒಂದು ಐದೇ ನಿಮಿಷಕ್ಕೆ ಕೂದಲು ಒಣಗೋಗ್ಬಿಡ್ತದೆ. ಟೆರೆಸ್ಗೆ ಹೋದರೆ ಹೂವು ಕಿತ್ಕೊಂಬರಕ್ಕೆ ಹೋದ್ನಲ್ಲ, ಆವಾಗಲೇ ಕೂದಲೆಲ್ಲ ಒಣಗಿಸ್ಕೊಂಡು ಬಂದು ದೇವ್ರ ಪೂಜೆ ಮಾಡಿ ಮತ್ತು ತರಕಾರಿ ಎಲ್ಲ ತಂದು, ಸೊ ಮೂಲಂಗಿ ಸಾಂಬಾರು ಮತ್ತು ರೈಸ್ಗೆ ಇಟ್ಟು ಒಂದು ಸ್ವಲ್ಪ ಮಧ್ಯಾಹ್ನದ್ದೆಲ್ಲ ಪಾತ್ರೆ ಇತ್ತು. ಈ ಕಿ ಇದರಲ್ಲಿ ಫಿಲ್ಟರಲ್ಲಿ ವೇಸ್ಟ್ ನೀರು ಬರುತ್ತಲ್ವ, ಅದನ್ನು ಬಕೆಟಲ್ಲಿ ಹಿಡ್ದಿಟ್ಟಿದ್ದೆ. ಆ ಆ ನೀರಿಂದೇ ಹೋಗೋ ಪಾತ್ರೆ ತೊಳಿತಾ ಇದ್ದೀನಿ. ಆಲ್ರೆಡಿ ವಾಶ್ರೂಮಲ್ಲಿ ಒಂದು ಬಕೆಟ್ ಫುಲ್ ಹಾಕಿ ಬಂದಿದೆ, ಇನ್ನೊಂದು ಬಕೆಟು ಇಲ್ಲಿ ಇಟ್ಕೊಂಡು ಆ ಪಾತ್ರೆನ ತೊಳಿತಾ ಇದ್ದೀನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ನೀರನ್ನ ವೇಸ್ಟ್ ಮಾಡೋದು, ಈ ಥರ ಪಾತ್ರೆ ತೊಳೆಯೋಕ್ಕೋ ಅಥವಾ ಬಾತ್ರೂಮಲ್ಲಿ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಹಿಂಗೆ ಒಂದು ಚಂಬಲ್ಲಿ ಎತ್ಕೊಂಡು ತೊಳಿಬೇಕು ಅಂತಂದರೆ ನಿಂತ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಕುತ್ಕೊಂಡು ತೊಳೆಯೋದು ತೊಳೆಯೋದು ಈಸಿ ಅನಿಸುತ್ತೆ ನನಗೆ. ನಿಂತ್ಕೊಂಡು ಒಂಥರ ನೀರು ತುಂಬಿಕೊಂಡು ತೊಳಿಬೇಕಂದ್ರೆ ಒಂದು ಸ್ವಲ್ಪ ಕಷ್ಟನೇ. ಆದ್ರೂ ವೇಸ್ಟ್ ಮಾ ವೇಸ್ಟ್ ನೀರನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ ಈಗ. ಹಾಗೇ ಸಾಂಬಾರು ನಾನು ಪಾತ್ರೆಲಿ ಇಟ್ಟಿದ್ದೆ. ಸೊ ಪಾತ್ರೆಲಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಸಾಂಬಾರು ಕುಕ್ಕರ್ಗಿಂತ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಬಿಟ್ಟು ರೈಸ್ಗಿಟ್ಟು ಸಾಂಬಾರಿಟ್ಟು ಹೋಗಿ ಮುದ್ದೆ ಮಾಡೋಷ್ಟು ಮಾಡೋಷ್ಟೊತ್ತಿಗೆ ಪಾತ್ರೆಗಳೆಲ್ಲ ತೊಳೆದ್ರೆ ಮತ್ತೆ ಊಟ ಮಾಡಿದ್ಮೇಲೆ ಜಾಸ್ತಿ ಪಾತ್ರೆ ಇರೋಲ್ಲ, ಜಸ್ಟು ತಟ್ಟೆಗಳಷ್ಟೇ ತೊಳೆದಿಟ್ಟು ಹೋಗ್ಬೋದಲ್ಲ ಅಂತ ಅಂದ್ಬಿಟ್ಟು ಇವಾಗ ಅಡುಗೆ ಮಾಡ್ತಾ ಮಾಡ್ತಾನೆ ಎಲ್ಲ ಪಾತ್ರೆ ಎಲ್ಲ ತೊಳೆದೆ. ಅದಾದಮೇಲೆ ಇದು ಅಡುಗೆ ಎಣ್ಣೆಗಳು ಬಾಟಲಲ್ಲೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ನಾನು ಒಂದು ಡೀಪ್ ಫ್ರೈ ಮಾಡೋದಕ್ಕೆ ಗೋಲ್ಡ್ ವಿನ್ನರ್ ಆಯಿಲ ಯೂಸ್ ಮಾಡ್ತೀನಿ, ಇನ್ನೊಂದು ಗ್ರೌಂಡ್ನಟ್ ಆಯಿಲು ಕುಕ್ಕಿಂಗ್ ಅಂದರೆ ಅಡುಗೆಗೆಲ್ಲ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀನಿ. ಈಗ ಅದ್ರಲ್ಲಿ ಖಾಲಿ ಆಗಿಬಿಟ್ಟಿತ್ತು, ಯಾವ್ದು ಯಾವ್ದು ಎಣ್ಣೆ ಇದು ಅಂತ ಅಂದ್ಬಿಟ್ಟು ಎತ್ತೆತ್ತಿ ನೋಡ್ತಿದ್ದೆ. ಆದರೆ ಈ ಗೋಲ್ಡ್ ವಿನ್ನರೆಲ್ಲ ಕ್ಲಿಯರಾಗಿರುತ್ತೆ, ಗೊತ್ತಾಗ್ಬಿಡುತ್ತೆ ಯಾವ ಎಣ್ಣೆದು ಈ ಬಾಟ್ಲು ಅಂತ ಅಂದ್ಬಿಟ್ಟು. ಮತ್ತು ಕಡಲೆಕಾಯಿ ಎಣ್ಣೆ ಒಂದು ಸ್ವಲ್ಪ ಯೆಲ್ಲೋಯಿಶ್ ಇರುತ್ತೆ, ಸೊ ಇದ್ರದ್ದು ಈ ಬಾಟ್ಲು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಅದಕ್ಕೆ ಸ್ಟಿಕ್ಕರೆಲ್ಲ ತರಿಸಿದ್ದೀನಿ, ಅದಕ್ಕೆ ಅಂಟಿಸಿಲ್ಲ ನಾನು. ಸೊ ಇರು ಇನ್ನು ನಾನು ನನಗಾದರೆ ಗೊತ್ತಾಗುತ್ತೆ ಯಾವ ಎಣ್ಣೆ ಇದು ಅಂತ ಅಂದ್ಬಿಟ್ಟು. ಕ್ಲಿಯರಾಗಿರೋದು ಏನು ರಿಫೈನ್ಡ್ ಆಯಿಲು, ಸ್ವಲ್ಪ ತಿಕ್ನೆಸ್ ಯೆಲ್ಲೋ ಕಲರ್ ಇರೋದೆಲ್ಲ ಇದು ಗ್ರೌಂಡ್ನಟ್ ಆಯಿಲ್ ಅಂತ ನನಗೆ ಗೊತ್ತಾಗುತ್ತೆ. ಆದರೆ ನಮ್ಮ ಯಜಮಾನ್ರು ಒಂದೊಂದು ಸಲ ಇವಾಗ ಕುಕ್ಕಿಂಗ್ ಮಾಡ್ತಿರ್ತಾರೆ. ನಾ ಏನೋ ಚಿಕನ್ನು ಗ್ರೇವಿ ಮಾಡೋದು ನನಗೆ ಈ ಬಾಯ್ಲರ್ ಚಿಕನ್ ಅಡುಗೆ ಮಾಡಬೇಕಂದ್ರೆ ಬೋರ್. ಅದಕ್ಕೆ ನನ್ನ ಮಗ ಇವಾಗ ಅವ್ರ ಅಪ್ಪನ ಹಿಡ್ಕೊಂಡ್ಬಿಟ್ಟಿದ್ದಾನೆ, ಅಪ್ಪ ನೀವೇ ಚೆನ್ನಾಗಿ ಮಾಡ್ತೀರ, ನೀವೇ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅವನು ಮಾಡ್ತಾನೆ, ಇಲ್ಲ ಅಂತಲ್ಲ, ಆದರೆ ಜಾಸ್ತಿ ನಮ್ಮ ಮೇಲೇ ಡಿಪೆಂಡ್ ಆಗ್ತಾನೆ. ಅವ್ರ ಅಪ್ಪನ ಕೇಳ್ ಕೇಳ್ಕೊತಾನೆ, ಅಪ್ಪ ನೀವೇ ಮಾಡಿ ಅಂತ ಅಂದ್ಬಿಟ್ಟು ಎದ್ರುಕೊಂಡು ಎದ್ರುಕೊಂಡು ಕೇಳ್ತಿರ್ತಾನೆ ಪಾಪ. ನಾವೇನು ಮಾಡಿಟ್ರು ತಿಂತಾನೆ. ಅವ್ನಿಗೇನಾದ್ರು ಇಷ್ಟ ಇಲ್ಲ ಅಂತಂದರೆ ಸುಮ್ಮನೆ ಉಪವಾಸ ಇರ್ತಾನೆ. ಏನೋ ಇಷ್ಟಪಟ್ಟು ನಾವು ಮಾಡಿಟ್ರೆ ಚೆನ್ನಾಗಿ ತಿಂತಾನೆ. ಹಂಗೆ ಒಳ್ಳೆ ಮೂಗು ಬಸವಣ್ಣನ ಥರ ಇರ್ತಾನೆ ಅವನು. ಸೊ ಹಾಗಾಗಿ ಅವರು ಅಡುಗೆ ಮಾಡ್ತಿರ್ತಾರಲ್ಲ, ಅವರಿಗೆ ಯಾವ ಎಣ್ಣೆ ಅಂತ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಸ್ಟಿಕ್ಕರ್ಗಳ ತರಿಸಿದ್ದೆ. ಇವಾಗ ಎಣ್ಣೆ ಎಲ್ಲ ಫಿಲ್ ಮಾಡಿಕೊಂಡು ಸ್ಟಿಕ್ಕರ್ಗಳ ಅಂಟಿಸ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ಟ್ರೈ ಮಾಡ್ತಾಯಿದ್ದೀನಿ ವಾಯ್ಸ್ ಓವರ್ ಕೊಟ್ಟು ಬ್ಲಾಗ್ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು. ಈ ನಮ್ಮ ಬೆಡ್ರೂಮ್ಗೆ ಬಂದರೆ ಆ ಕಡೆ ಅಪಾರ್ಟ್ಮೆಂಟಿಂದು ಡಿಸ್ಟರ್ಬೆನ್ಸು, ಇನ್ನು ಲಿವಿಂಗ್ ರೂಮಿಗೆ ಬಂದರೆ ಮಕ್ಕಳದು ಟೆಸ್ಟು ನಡಿ ನಡೀತಾ ಇದೆ, ಅವ್ರಿಗೆ ಡಿಸ್ಟರ್ಬ್ ಅಂತ ಇದಾಗ್ತದೆ. ಸೊ ಒಂದೊಂದು ಸಲ ವಾಯ್ಸ್ ಓವರ್ ಕೊಡೋದಕ್ಕೂ ತುಂಬಾ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ನೆನ್ನೆನೇ ಕೊಡೋಣ ಅಂತ ಅಂದ್ಕೊಂಡೆ, ಯಾಕೋ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು, ನಿದ್ದೆ ಬಂದಂಗೆ ಆಗ್ತಿತ್ತು, ಮತ್ತು ಚಳಿ ಬೇರೆ ಜಾಸ್ತಿ ಅಲ್ಲ, ಅದಕ್ಕೆ ರೆಸ್ಟ್ ಮಾಡಿಬಿಡೋಣ ಬಿಡು, ನಾಳೆ ಬೆಳಗ್ಗೆ ಕೊಟ್ಟರೆ ಆಯಿತು ಅಂತ ಅಂದ್ಕೊಂಡ್ರೆ ಈ ಥರ ಆಯಿತು ಇವತ್ತು. ಹಾಗಾಗಿ ಇವತ್ತು ವ್ಲಾಗ್ ಲೇಟಾಗಿ ಬಂತು. ಯಾರೂ ಬೇಜಾರು ಮಾಡ್ಕೊಂಬೇಡಿ, ಏನು ಇಷ್ಟೊತ್ತಾದರೂ ಇವ್ರು ವ್ಲಾಗ್ ಹಾಕಲ್ಲಪ್ಪ ಅಂತ ಅಂದ್ಬಿಟ್ಟು. ಸೊ ಇನ್ನು ಇವಾಗ ಮೂಲಂಗಿ ಸಾಂಬಾರು ರೆಡಿ ಆಯಿತು, ಮುದ್ದೆ ಒಂದು ಮಾಡಬೇಕು, ರೈಸ್ ಕೂಡ ರೆಡಿಯಾಗಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಇದ್ದರೆ please like, share, comment and subscribe to my channel. Thank you for watching my video. Next ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.